ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಡೀ ಜಗತ್ತು ಉಸಿರನ್ನ ಬಿಗಿ ಹಿಡಿದು ನೋಡ್ತಿರುವ ಒಂದು ಅಪಾಯಕಾರಿ ಬೆಳವಣಿಗೆ ನಮ್ಮೆಲ್ಲರ ಮಧ್ಯೆ ನಡೀತಾ ಇದೆ. ಇವತ್ತು ಆ ವಿಷಯದ ಬಗ್ಗೆನೇ ಚರ್ಚಿಸೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಇರಾನ್ ಮತ್ತು ಇಸ್ರೇಲ್ ಮಧ್ಯದ ಯುದ್ಧ. ಮಧ್ಯಪ್ರಾಚ್ಯದ ಈ ಎರಡು ಪ್ರಬಲ ಶಕ್ತಿಗಳು ಇಂದು ಯುದ್ಧದ ಅಂಚಿನಲ್ಲಿ ಬಂದು ನಿಂತಿವೆ. ಆದರೆ ಇದು ಕೇವಲ ಎರಡು ದೇಶಗಳ ನಡುವಿನ ಗಡಿ ಸಂಘರ್ಷವಲ್ಲ. ಇದು ದಶಕಗಳ ದ್ವೇಷ, ರಾಜಕೀಯ ಪಿತೂರಿ ಮತ್ತು ಪರಮಾಣು ಮಹಾಕಾಂಕ್ಷೆಯನ್ನು ಹೊಂದಿರುವ ಒಂದು ಜಟಿಲವಾದ ಕತೆ. ಸ್ನೇಹಿತರೆ, ಈ ಕಥೆಯಲ್ಲಿ ಮೂರು ಪ್ರಮುಖ ಪಾತ್ರಧಾರಿಗಳು: ಇರಾನ್, ಇಸ್ರೇಲ್ ಮತ್ತು ತೆರೆಮರೆಯಲ್ಲಿ ಇಡೀ ಆಟದ ಸೂತ್ರವನ್ನು ಹಿಡಿದಿರುವ ಅಮೆರಿಕ. ಹಾಗಾದ್ರೆ ಈ ಸಂಘರ್ಷದ ಮೂಲ ಯಾವುದು? ಇಷ್ಟು ವರ್ಷಗಳ ಕಾಲ ತೆರೆಮರೆಯಲ್ಲಿದ್ದ ಈ ಯುದ್ಧ ಈಗ ಬಹಿರಂಗವಾಗಿ ಸ್ಫೋಟಗೊಳ್ತಿರೋದು ಯಾಕೆ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಂಘರ್ಷದಲ್ಲಿ ಅಮೆರಿಕಾದ ನಿಜವಾದ ಲೆಕ್ಕಾಚಾರವಾದ್ರೇನು? ಬನ್ನಿ, ಇದರ ಆಳಕ್ಕೆ ಇಳಿದು ಒಂದೊಂದಾಗೆ ತಿಳಿತಾ ಹೋಗೋಣ. ಅನಿರೀಕ್ಷಿತ ಸ್ನೇಹ ಮತ್ತು ದೊಡ್ಡ ದ್ರೋಹ. ಈ ಕತೆ ಆರಂಭವಾಗೋದೇ ಒಂದು ಅಚ್ಚರಿಯಿಂದ. 1979ಕ್ಕೂ ಮೊದಲು ಇರಾನ್ ಮತ್ತು ಇಸ್ರೇಲ್ ಪರಮಾತ್ಮ ಮಿತ್ರರು. ಹೌದು, ನೀವು ಕೇಳಿದು ಸರಿ. ಆಗ ಇರಾನ್ ಅನ್ನು ಶಾ ಅನ್ನೋರು ಆಳ್ತಾ ಇದ್ರು. ಅಲ್ಲೊಂದು ಅಚ್ಚರಿಯ ಸಂಗತಿ ಗೊತ್ತಾ ಸ್ನೇಹಿತರೆ? ಆ ಸಮಯದಲ್ಲಿ ಇಸ್ರೇಲ್ನ ತೈಲದ ಬಹುದೊಡ್ಡ ಪಾಲು ಇರಾನ್ನಿಂದಲೇ ಪೂರೈಕೆ ಆಗ್ತಿತ್ತು. ಇಸ್ರೇಲಿನ ಸೇನೆ ಇರಾನ್ನ ಸೈನಿಕರನ್ನ ತರಬೇತಿ ನೀಡ್ತಿದ್ರು. ಅಚ್ಚರಿಯ ಸಂಗತಿ ಅಲ್ವಾ? ಇಬ್ಬರು ಸೇರಿ ಈ ಪ್ರಾಂತ್ಯದಲ್ಲಿ ಕಮ್ಯುನಿಸ್ಟ್ ಪ್ರಭಾವವನ್ನು ತಡೆಯಲು ಒಟ್ಟಾಗಿ ಕೆಲಸ ಮಾಡ್ತಿದ್ರು. ಆದ್ರೆ 1979ರಲ್ಲಿ ಎಲ್ಲವೂ ತಲೆ ಕೆಳಗಾದಂತಾಯ್ತು. ಇರಾನ್ನಲ್ಲಿ ನಡೆದ ಇಸ್ಲಾಮಿಕ್ ಕ್ರಾಂತಿಯ ಚಕ್ರವರ್ತಿಯೇ ಇದಕ್ಕೆಲ್ಲ ಕಾರಣ. ಅವರೇ ಆಯತುಲ್ಲಾ ಖೊಮಾನಿ. ಆಯತುಲ್ಲಾ ಖೊಮಾನಿ ಅಧಿಕಾರಕ್ಕೆ ಬಂದಿದ್ದೆ ನೋಡಿ, ಅವರ ದೃಷ್ಟಿಯಲ್ಲಿ ಅಮೆರಿಕ ಒಂದು ದೊಡ್ಡ ಸೈತಾನ್. ಹಾಗಾದ್ರೆ ಇಸ್ರೇಲ್ ಪುಟ್ಟ ಸೈತಾನ್. ಹೇಗಿದೆ? ಇಲ್ಲಿದೆ ನೋಡಿ ಒಂದು ಅಚ್ಚರಿಯ ಸಂಗತಿ. ಅಂದಿನಿಂದ ಇಸ್ರೇಲನ್ನು ಭೂಪಟದಿಂದಲೇ ಅಳಿಸ್ಬೇಕು ಅನ್ನೋದನ್ನ ಈ ಖೊಮಾನಿ ಪಣ ತೊಡ್ತಾರೆ. ಹೀಗೆ ಒಂದು ದಶಕದ ಸ್ನೇಹ ತೆರೆ ಮರೆಯಲ್ಲಿ ಕಾಣದ ಹಾಗೆ ಮಾಸಿ ಹೋಗುತ್ತೆ. ತೆರೆ ಮರೆಯ ಯುದ್ಧ, the shadow war. ನೇರವಾಗಿ ಯುದ್ಧ ಶುರುವಾಗೋ ಮೊದಲು ಕಳೆದ 15-20 ವರ್ಷಗಳಿಂದ ಈ ಎರಡು ದೇಶಗಳ ನಡುವೆ ಒಂದು ನೆರಳಿನ ಯುದ್ಧ ನಡೀತಿತ್ತು. ಏನಿದು ನೆರಳಿನ ಯುದ್ಧ? ಇದು ಅತ್ಯಂತ ಕುತೂಹಲಕಾರಿಯಾದ ಭಾಗ. ಬನ್ನಿ ಸ್ನೇಹಿತರೆ, ಒಂದೊಂದಾಗೆ ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಒಂದೆಡೆ ಇರಾನ್ ತನ್ನ ಪ್ರಾಕ್ಸಿ ಪಡೆಗಳ ಮೂಲಕ ಇಸ್ರೇಲ್ಗೆ ನಿರಂತರವಾಗಿ ತೊಂದರೆ ಕೊಡ್ತಾನೆ ಇದ್ರು. ಲೆಬನಾನ್ನಲ್ಲಿರುವ ಹೆಜ್ಬುಲ್ಲಾ, ಪ್ಯಾಲೆಸ್ತೀನಲ್ಲಿರುವ ಹಮಾಸ್ ಮತ್ತು ಯಮನ್ನಲ್ಲಿರುವ ಹೌತಿ, ಈ ಎಲ್ಲ ಬಂಡುಕೋರರಿಗೆ ಹಣ, ತರಬೇತಿ ಮತ್ತು ಶಸ್ತ್ರಾಸ್ತ್ರಗಳನ್ನು ನೀಡಿ ಇಸ್ರೇಲ್ ಮೇಲೆ ದಾಳಿ ಮಾಡಲು ಯಾವಾಗ್ಲೂ ಪ್ರಚೋದಿಸ್ತಾನೆ ಬಂದ್ರು ಈ ಇರಾನ್ನವರು. ಮತ್ತೊಂದೆಡೆ ಇಸ್ರೇಲ್ ಕೂಡ ಸುಮ್ಮನಿರ್ಲಿಲ್ಲ.
ಇರಾನ್ನ ಪರಮಾಣು ಕಾರ್ಯಕ್ರಮವನ್ನು ನಿಲ್ಲಿಸಲು ಅದರ ಪ್ರಮುಖ ವಿಜ್ಞಾನಿಗಳನ್ನು, ಅಂದ್ರೆ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ ನಿಗೂಢವಾಗಿ ಹತ್ಯೆಗಳನ್ನ ಮಾಡ್ತಾನೆ ಬಂದಿದೆ ಅನ್ನುವ ಒಂದು ಆರೋಪ ಕೂಡ ಇದೆ. ಅಷ್ಟೇ ಅಲ್ಲ, 2010ರಲ್ಲಿ ಸ್ಟಕ್ಸ್ನೆಟ್ ಎಂಬ ಅತ್ಯಂತ ಶಕ್ತಿಶಾಲಿ ಕಂಪ್ಯೂಟರ್ ವೈರಸ್ ಬಳಸಿ ಇರಾನ್ನ ಪರಮಾಣು ಸ್ಥಾವರಗಳ ಕಂಪ್ಯೂಟರ್ ವ್ಯವಸ್ಥೆಯನ್ನು ನಾಶನೇ ಪಡಿಸ್ಬಿಟ್ಟಿದ್ರು. ಇದು ಜಗತ್ತಿನ ಮೊದಲ ಸೈಬರ್ ಯುದ್ಧ ಎಂದೇ ಹೆಸರುವಾಸಿಯಾಗಿದೆ. ಹೀಗೆ ರಕ್ತ ಸಿಕ್ತವಿಲ್ಲದ ಆದರೆ ಅಪಾಯಕಾರಿಯಾದ ಒಂದು ಯುದ್ಧ ತೆರೆ ಮರೆಯಲ್ಲಿ ನಡೀತಾನೆ ಇತ್ತು. ಇದಕ್ಕೆ the shadow of war ಎಂದು ಕರೆದ್ರು, ತೆರೆಮರೆಯ ಯುದ್ಧ. ಇಷ್ಟೆಲ್ಲ ಆದ್ಮೇಲೆ ಇಸ್ರೇಲ್ಗೆ ಒಂದು ವಿಷಯ ಸ್ಪಷ್ಟವಾಯಿತು. ಇರಾನ್ ಅಣು ಬಾಂಬು ತಯಾರಿಸುವುದನ್ನು ತಡೆಯಲೇಬೇಕು. ಇದು ಅವರ ದೇಶದ ಅಳಿವು ಉಳಿವಿನ ಪ್ರಶ್ನೆಯಾಗಿತ್ತು. ಕಾಯೋಕೆ ಆಗಲ್ಲ ಅಂತ ಇಸ್ರೇಲ್ ಇರಾನ್ ಮೇಲೆ ನೇರವಾಗಿ ದಾಳಿನೇ ಮಾಡ್ಬಿಡ್ತು. ಇರಾನ್ ಕೂಡ ನಾನೇನು ಕಮ್ಮಿ ಇಲ್ಲ ಅಂತ ತಿರುಗಿ ಬಿದ್ದಿದೆ ನೋಡಿ. ಪರಿಸ್ಥಿತಿ ಕೈಮೀರಿ ಹೋಗ್ಬಿಡ್ತು. ಅಂಡ್ ಬೂಮ್! ಆಗ ಕತ್ತಲಲ್ಲಿ ಒಂದು ಬೇಟೆ ಶುರುವಾಗಿತ್ತು. ಇರಾನ್ನ ರೆಡಾರ್ಗಳಿಗೆ ತಿಳಿಯದಂತೆ ಆಕಾಶದಲ್ಲಿ ಒಂದು ಭೂತ ಹಾರಾಡ್ತಿತ್ತು. ಅದು ಅಮೆರಿಕದ B-2 stealth bomber. ಅದರ ಕೆಲಸವೇ ಸುದ್ದಿ ಇಲ್ಲದೆ ಹೋಗೋದು, ಶತ್ರುವನ್ನ ಮುಗಿಸಿ ಬಂದ ದಾರಿಯಲ್ಲಿ ಮಾಯವಾಗೋದು. ಇರಾನ್ಗೆ ಇದರ ಸುಳಿವು ಕೂಡ ಇರಲಿಲ್ಲ. ಆ ಭೂತ ಹೊತ್ತೊಯ್ದಿದ್ದ ಜಗತ್ತಿನ ಅತ್ಯಂತ ಅಪಾಯಕಾರಿ ಅಸ್ತ್ರ ಬಂಕರ್ ಬಸ್ಟರ್. ಇದೊಂದು ಬಾಂಬ್ ಅಲ್ಲ, ಇದೊಂದು ಪಾತಾಳಕ್ಕೆ ಕಳಿಸುವ ಯಮದೂತ. ಇದರ ಒಂದೇ ಕೆಲಸ ಅಂದ್ರೆ ಶತ್ರು ಎಷ್ಟೇ ಆಳದಲ್ಲಿ ಅಡಗಿರ್ಲಿ ಅವನನ್ನ ಹುಡುಕಿ ಅಲ್ಲೇ ಸಮಾಧಿ ಮಾಡೋದು. ಸ್ನೇಹಿತರೆ, ಇರಾನ್ ತನ್ನ ಪರಮಾಣು ಸ್ಥಾವರವನ್ನ ಬೃಹತ್ ಪರ್ವತದ ಗರ್ಭದಲ್ಲೇ ಇಟ್ಟಿರೋ ಹಾಗೆ ಬಚ್ಚಿಟ್ಟಿತ್ತು. ಇಲ್ಲಿಗೆ ಯಾರೂ ಬರಲಾರರು ಎಂಬುದು ಅವರ ನಂಬಿಕೆ ಕೂಡ ಆಗಿತ್ತು. ಆದ್ರೆ ಬಂಕರ್ ಬಸ್ಟರ್ ಪರ್ವತವನ್ನೇ ಬಗೆದು ನೇರವಾಗಿ ಸ್ಥಾವರದ ಹೃದಯಕ್ಕೆ ಲಗ್ಗೆ ಇಟ್ಟಂತಾಗಿದೆ. ಒಂದೇ ಕ್ಷಣದಲ್ಲಿ ಪರ್ವತದ ಒಳಗೆ ಎಲ್ಲವೂ ಸರ್ವನಾಶವಾಯಿತು. ಈ ದಾಳಿಯ ಮೂಲಕ ಅಮೆರಿಕ ಕೊಟ್ಟ ಸಂದೇಶ ಅತ್ಯಂತ ಸ್ಪಷ್ಟ ಮತ್ತು ಕ್ರೂರವಾಗಿದೆ. ನೀವು ಎಲ್ಲಿ ಬೇಕಾದರೂ ಅಡಗಿರಿ, ಪಾತಾಳದಲ್ಲೇ ಇರಲಿ, ನಾವು ಬರ್ತೇವೆ ಅಂತ. ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಅಮೆರಿಕ ಯಾಕೆ ಬಂತು? ಬರೀ ಇಸ್ರೇಲ್ ಮೇಲಿನ ಪ್ರೀತಿಗ? No way. ಇದರ ಹಿಂದೆ ಮೂರು ದೊಡ್ಡ ಪಕ್ಕಾ ಲೆಕ್ಕಾಚಾರಗಳಿವೆ. ಬನ್ನಿ, ಅದನ್ನೀಗ ನಾನು ನಿಮಗೆ ಒಂದೊಂದಾಗೆ ತಿಳಿಸ್ತಾ ಹೋಗ್ತೀನಿ. ಲೆಕ್ಕಾಚಾರ ನಂಬರ್ 1, ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದು. ಅಮೆರಿಕ ಇಸ್ರೇಲ್ಗೆ ಒಂದು ಪ್ರಾಮಿಸ್ ಮಾಡಿದೆ, ನಿನ್ನ ರಕ್ಷಣೆ ಜವಾಬ್ದಾರಿ ನನ್ನದು ಅಂತ. ಇದಕ್ಕಾಗಿ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡುತ್ತೆ. ಆ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ಮತ್ತು ತನ್ನ ಪವರ್ನ ತೋರಿಸೋದಕ್ಕೆ ಇದು ತುಂಬಾನೇ ಅನಿವಾರ್ಯ ಆಗಿತ್ತು.
ಲೆಕ್ಕಾಚಾರ ನಂಬರ್ 2, ಜಗತ್ತಿನ ದೊಡ್ಡಣ್ಣನ ಪಟ. ಈಗ ಜಗತ್ತಿನಲ್ಲಿ ಚೀನಾ, ರಷ್ಯಾ ಕೂಡ ಪವರ್ಫುಲ್ ಆಗ್ತಾನೆ ಇವೆ. ಮಧ್ಯಪ್ರಾಚ್ಯದಲ್ಲಿ ಅವರ ಪ್ರಭಾವ ಜಾಸ್ತಿ ಆಗ್ತಿದೆ. ಇದನ್ನ ಸಹಿಸೋಕೆ ಅಮೆರಿಕ ರೆಡಿ ಇಲ್ಲ. ಇಲ್ಲಿ ನಾನೇ ಬಾಸ್ ಅಂತ ಜಗತ್ತಿಗೆ ತೋರ್ಸೋದಕ್ಕೆ ಅವರಿಗಿದೊಂದು ಒಳ್ಳೆ ಅವಕಾಶ. ಈಗ ಲೆಕ್ಕಾಚಾರ ನಂಬರ್ 3, ದುಡ್ಡು ದುಡ್ಡು ದುಡ್ಡು. ಜಗತ್ತಿನ ಪೆಟ್ರೋಲ್ ಡೀಸೆಲ್ ವ್ಯಾಪಾರದ ಬಹುದೊಡ್ಡ ದಾರಿ ಇರಾನ್ ಪಕ್ಕದಲ್ಲೇ ಇದೆ. ಆ ದಾರಿ ಮೇಲೆ ತನ್ನ ಹಿಡಿತವಿದ್ರೆ ಇಡೀ ಜಗತ್ತಿನ ಆರ್ಥಿಕತೆಯನ್ನೇ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಅಮೆರಿಕಾದ ಲೆಕ್ಕಾಚಾರ. ಯೋಚನೆ ಮಾಡಿ, ಇದು ಎಂಥ ದೊಡ್ಡ ಆಟ ಇರ್ಬೋದು ಅಂತ. ಈ ದಾಳಿಯ ನಂತರ ಇರಾನ್ನ ಪರಮಾಣು ಶಕ್ತಿಯ ಕನಸು ನುಚ್ಚು ನೂರಾಗಿತ್ತು. ಇಡೀ ಜಗತ್ತು ಅಮೆರಿಕಾದ ಶಕ್ತಿಯನ್ನು ಕಂಡು ಬೆಚ್ಚಿ ಬಿದ್ದಿತ್ತು. ಇನ್ನು ಇರಾನ್ನ ಕತೆ ಮುಗಿಯಿತು ಎಂದು ಎಲ್ಲರೂ ಭಾವಿಸಿದ್ರು. ಆದ್ರೆ ಇಲ್ಲೇ ಇತ್ತು ನೋಡಿ ಕತೆಯ ಅತಿ ದೊಡ್ಡ ಟ್ವಿಸ್ಟ್. ಹೀಗೆ ಶುರುವಾಗೋದು ಒಂದು ಇಂಟ್ರೆಸ್ಟಿಂಗ್ ಆದ ಸ್ಟೋರಿ. ದಾಳಿಯಾದ ಕೆಲವೇ ವಾರಗಳಲ್ಲಿ ಅಮೆರಿಕ ಇಡೀ ಜಗತ್ತಿಗೆ ಶಾಕ್ ಕೊಡುವಂತಹ ನಿರ್ಧಾರವನ್ನು ಪ್ರಕಟಿಸಿತು. ಅಮೆರಿಕ ಇರಾನ್ಗೆ, ಹೌದು ಇರಾನ್ಗೆ ಒಂದು ಹೊಸ ಅಣುಶಕ್ತ ಸ್ಥಾವರವನ್ನು ನಿರ್ಮಿಸಲು ಸಹಾಯ ಮಾಡೋದಾಗಿ ಘೋಷಿಸಿತು. ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು, ದಾಳಿ ಮಾಡಿದವರೇ ಈಗ ಸಹಾಯ ಮಾಡ್ತಿದ್ದಾರೆ ಅಂತ. ಯಾಕೆ? ಯಾಕಂದ್ರೆ ರಾಜಕೀಯದಲ್ಲಿ ಶತ್ರುವನ್ನು ಸಂಪೂರ್ಣವಾಗಿ ನಾಶ ಮಾಡೋದಕ್ಕಿಂತ ಆ ಶತ್ರುವನ್ನು ತನ್ನ ಸಂಪೂರ್ಣ ಹಿಡಿತದಲ್ಲಿ ಇಟ್ಕೊಳ್ಳೋದೇ ನಿಜವಾದ ಆಟ. ಅಮೆರಿಕದ ಪ್ಲಾನ್ ಸ್ಪಷ್ಟವಾಗಿತ್ತು. ಇರಾನ್ನ ರಹಸ್ಯ ಮತ್ತು ಅಪಾಯಕಾರಿ ಅಣು ಬಾಂಬ್ ಕಾರ್ಯಕ್ರಮವನ್ನು ಅವರು ನಾಶ ಮಾಡಿದ್ರು. ಈಗ ಇರಾನ್ ಮತ್ತೆ ಸಹಾಯಕ್ಕಾಗಿ ರಷ್ಯಾ ಅಥವಾ ಚೀನಾದ ಬಳಿ ಹೋಗೋದು ಗ್ಯಾರಂಟಿ ಅಂತ ಅವ್ರಿಗೆ ಗೊತ್ತು. ಅದೇ ಕಾರಣಕ್ಕಾಗಿ ತಾವೇ ಮುಂದೆ ನಿಂತು ತಮ್ಮದೇ ಕಣ್ಗಾವಲಿನಲ್ಲಿ ಕೇವಲ ವಿದ್ಯುತ್ ತಯಾರಿಕೆಗಾಗಿ ಒಂದು ಪಾರದರ್ಶಕ ಅಣುಸ್ಥಾವರವನ್ನು ನಿರ್ಮಿಸಲು ಸಹಾಯ ಮಾಡೋದಕ್ಕೆ ಈಗ ಅಮೆರಿಕ ಮುಂದಾಗಿದೆ. ಇದರ ಅರ್ಥ ಏನ್ ಗೊತ್ತಾ ಸ್ನೇಹಿತರೆ? ಇರಾನ್ನ ಅಣುಶಕ್ತಿಯ ರಿಮೋಟ್ ಕಂಟ್ರೋಲ್ ಈಗ ಪೂರ್ತಿಯಾಗಿ ಅಮೆರಿಕದ ಕೈಯಲ್ಲಿದೆ. ಇದು ಯುದ್ಧದ ಗೆಲುವಲ್ಲ, ಇದು ಚದುರಂಗದ ಆಟ, ಚಕ್ಮೇಟ್. ಸ್ನೇಹಿತರೆ, ಕೊನೆಯದಾಗಿ ನಾವೇನ್ ಅರ್ಥ ಮಾಡ್ಕೋಬೇಕಂದ್ರೆ ನೋಡಿ, ಇಷ್ಟೆಲ್ಲ ಆದ್ಮೇಲೂ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ನಾವು ಪೇಪರ್ನಲ್ಲಿ ಓದೋದು, ಟಿವಿಯಲ್ಲಿ ನೋಡೋದು ಕೇವಲ ಮೇಲಿನ ಕಥೆ ಅಷ್ಟೆ. ಆದ್ರೆ ಹಿಂದಿನ ಅಸಲಿ ರಾಜಕೀಯ ಮತ್ತು ಅಸಲಿ ಕಾರಣಗಳು ಬೇರೆನೇ ಇರ್ತವೆ. ಈಗ ಯುದ್ಧ ನಿಂತಿರ್ಬೋದು, ಆದ್ರೆ ಇದು ಶಾಶ್ವತನ ಖಂಡಿತ ಅಲ್ಲ. ಇದು ಬಿರುಗಾಳಿಯ ಮುಂಚಿನ ಶಾಂತಿ ಅಷ್ಟೆ. ಇದರ ಪರಿಣಾಮ ನಮ್ಮ ಮೇಲೂ ಆಗುತ್ತೆ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ಬೋದು, ನಮ್ಮ ದೇಶಕ್ಕೆ ರಾಜತಾಂತ್ರಿಕವಾಗಿ ಕಷ್ಟ ಕೂಡ ಆಗ್ಬೋದು. ಹಾಗಾದ್ರೆ ನಿಮ್ಮ ಅಭಿಪ್ರಾಯವೇನು? ಈ ಸಂಕೀರ್ಣ ಪರಿಸ್ಥಿತಿಯಲ್ಲಿ ಭಾರತದ ನಿಲುವು ಹೇಗಿರಬೇಕು? ಅಮೆರಿಕಾದ ಈ ವಿಚಿತ್ರ ನಡೆಯನ್ನು ನೀವು ಹೇಗೆ ನೋಡ್ತೀರಾ? ನಿಮ್ಮ ಆಳವಾದ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಈಗಲೇ ತಿಳಿಸಿ. ಈ ವಿಶ್ಲೇಷಣೆ ನಿಮಗೆ ಹೊಸ ದೃಷ್ಟಿಕೋನ ನೀಡಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಕಳಿಸ್ಕೊಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಸಮಗ್ರ ಮಾಹಿತಿಯಲ್ಲಿ ನಾವು ಸುದ್ದಿಯನ್ನಷ್ಟೇ ಹೇಳಲ್ಲ, ಸುದ್ದಿಯ ಹಿಂದಿನ ಒಂದು ಸತ್ಯವನ್ನು ಅನಾವರಣ ಮಾಡೋದೇ ನಮ್ಮ ಮೂಲ ದೃಷ್ಟಿಕೋನ. ನೆನಪಿಡಿ, ಇತ್ತೀಚಿನ ಜಗತ್ತಿನಲ್ಲಿ ಅತಿ ದೊಡ್ಡ ಶಕ್ತಿ ಅಂದರೆ ಬಾಂಬ್ ಹಾಕೋದಲ್ಲ, ಬಾಂಬ್ ಹಾಕಿದ ನಂತರ ಅದೇ ದೇಶದ ಭವಿಷ್ಯವನ್ನು ಬರೆಯುವ ಲೇಖನಿಯನ್ನು ಹಿಡಿಯುವುದು. ಗಿಡವನ್ನು ಬೆಳೆಸಿ, ನಾಡನ್ನು ಉಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಹೊಚ್ಚ ಹೊಸ ವಿಷಯದೊಂದಿಗೆ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.